ಇದು 600 ವರ್ಷದ ಇತಿಹಾಸ ಐತ್ರಿ.
600 ವರ್ಷ.
ಹಾಂ, ಬರ್ರಿ.
ಸ್ವಾಮಿಗಳು ಹೇಳ್ತಾರೆ, ಸ್ವಲ್ಪ ರೆಕಾರ್ಡ್ ಮಾಡ್ಕೊಳ್ಳಿ, ನಮಗೆ ಗೊತ್ತಾಗಲ್ಲಲ್ಲ.
ಹ್ಞೂ
ಹೋಗಿ ಬಾಯ್ ಬಾಗಿ ಹೋಗಿ.
ಹ್ಞೂ ಬಗ್ಬೇಕು ಬಗ್ಬೇಕು.
ಈ ರೀತಿ
ಹ್ಞೂ. ಮಾಲ್ತೇಶ್ ದೇವ್ರ ಪತ್ನಿ.
ಅವ್ರ ಪತ್ನಿ ಮಾಲಸಾಂಬ.
ಹಾಂ ಹಾಂ,
ಗಂಗಮ್ಮ ಅಳಮ್ಮ
ಮಾಲಸಾಂಬ ಅಂತಾರೆ, ಗಂಗಮ್ಮ ಮಾಲಸಾಂಬ.
ಮಾಲತಾಂಬ. ಹ್ಞೂ. ಅದು ಮಾಲ್ತೇಶ್ ದೇವ್ರದ್ದು ಏನು ರೀ ಇತಿಹಾಸ?
ಅಲ್ಲಿ ರಾಕ್ಷಸರ ಸಂಹಾರ ಮಾಡ್ರಿ. ಅಲ್ಲೇ ಈಶ್ವರ ಲಿಂಗ ಐತಲ್ಲ, ಅದು ಒಡೆದ್ ಮುಡ್ಯಾನ್ರಿ ಅಲ್ಲೇ. ಅಲ್ಲಿ ಕೆಳಗೈತ್ರಿ ಉದ್ಭವ ಲಿಂಗ, ಅದ ಒಡೆದ್ ಮುಡ್ರದು.
ಹೌದಾ? ಹಾಂ ಹಾಂ ಹಾಂ.
ಅಂದ್ರೆ ದೇವ್ರ ಗುಡಿ ಒಳಗಡೆ ಇದೆ,
ಒಳಗಡೆ ಅಲ್ಲಿ ಅಭಿಷೇಕ
ಹ್ಞೂ
ಗರ್ಭಗುಡಿ ಒಳಗಡೆ ಕೆಳಗೆ
ಕೆಳಗೈತ್ರಿ.
ಹ್ಞೂ ಹ್ಞೂ.
ಇದೆಯಾ?
ಅಭಿಷೇಕ ಮಾಡೋದ ಅದಕ್ಕೆ.
ಹಾಂ, ನಮಗೇನು ಕಾಣಲಿಲ್ಲ, ದೂರದಿಂದ ನೋಡ್ತೀವಲ್ಲ,
ಅದು ರೆಕಾರ್ಡ್ ಮಾಡ್ಕೊ.
ಹಾಂ ಹಾಂ, ಅಲ್ಲಿ ದೇವರು ಇದಾವ್ರು.
ಕಾಣಲಿಲ್ಲ,
ನಾವು ಬೆಂಗಳೂರು ಆಚೆ ಕಡೆಯವರು, ನಮಗೆ ಗೊತ್ತಾಗಲ್ಲ, ಅದಕ್ಕೆ
ಹಾಂ ಹಾಂ
ಅದಕ್ಕೆ ಕೇಳಿ.
ಕೇಳ್ತಾ ಇದೀವಿ ಅಷ್ಟೇ.
ಹ್ಞೂ. ಅದನ್ನ ಕನ್ಯೆ.
ತಲೆ ತಲೆ ಹುಷಾರು.
ಇಟ್ಟಿಗೋಲ್ಲ
ಹ್ಞೂ ಹ್ಞೂ.
ಅದು ಬೇರೆ,
ಅದೇ.
ಇದು ಬೇರೆ ಇದೆ.
ಹ್ಞೂ.
ಈ ಸ್ವಾಮಿ ತೋರಿಸಿ.
ನಾವು
ಸ್ವಾಮಿ, ಇದೇನು ಹರಕೆಗ ಇದು?
ಅವು ಸಂಕಲ್ಪ ಮಾಡ್ಕೊಂತ ಹೋಗ್ತಾರೆ ಅಮ್ಮನವ್ರ ತೊಟ್ಲವು.
ಹಾಂ ಹಾಂ,
ನಿಮ್ಗೆ ಏನಾರ ನಿಮ್ಮ ಕೆಲಸ ಆಗ್ಬೇಕಂತ ತೂಗಿ ಹೋದ್ರೆ ಅದರ ಆಗ್ತೈತೆ ಅಂತ ಒಂದು ನಂಬಿಕೆ ಅಮ್ಮನವ್ರು.
600 ವರ್ಷ ಮತ್ತೆ ನೋಡ್ರಮ್ಮ,
ಅದೇ.
600 ವರ್ಷದ್ದು ಅಂತ ಗೊತ್ತೇ ಆಗಲ್ಲ.
ಹ್ಞೂ.
ಈ ಕಟ್ಟಡನೂ ಹಳೇದೇ ಅಲ್ಲ ಸ್ವಾಮಿ,
ಎಲ್ಲ 200 ವರ್ಷ ಆತ್ರಿ.
200 ವರ್ಷ ಅದು.
ಇತ್ತೀಚೆಗೆ ಅವೆಲ್ಲ ಇದು ಅರಣ್ಯ ಇತ್ತು ಅಂತ ಹೇಳ್ತಾರೆ ಹಿಂದೆ.
ಅದು ಹೌದ್ರಿ, ದೇವ್ರ ಗುಡ್ಡ ಅಂದ್ರೆ ಅದು ಮೊದಲಿಂದನೂ ಹಾಗೆ ಇದೆ, ಜಂಗಲ್ ಅದು.
ಹಾಂ, ಇದು ಪೂರ ಜಂಗಲ್ ಅಂತ. ಇಲ್ಲಿ ಸ್ವಾಮಿ ಉದ್ಭವ ಆದ. ಉದ್ಭವದಿಂದ ಇದು ಮತ್ತೆಲ್ಲ ಸರಿ ಮಾಡಿ ಇಲ್ಲಿ ಊರಿಲ್ಲಿಂದ 2 ಕಿಲೋಮೀಟರ್ ದೂರ ಇರ್ತಂತ ಆ ಕಡೆ.
ನಾವು ಆ ಕಡೆಯಿಂದ ಬಂದಿದ್ವಿ, ಊರ್ ಕಡೆಯಿಂದನೇ ಬಂದೀವಿ,
ಹಾಂ.
ಆ ಕಡೆ ಇತ್ತಂತ.
ಅದಕ್ಕೆ ಕೇಳಿದ್ವಿ.
ಆಮೇಲೆ ಇದು ಅರಣ್ಯ ಇದನ್ನ ಮಾಡಿ ಎಲ್ಲರೂ ಇಟ್ಕೊಂಡೈತೆ ಅಂತ.
ನಾವು ಆ ಕಡೆಯವರಲ್ವಾ, ಬೆಂಗಳೂರು ಕಡೆಯವರಲ್ವ, ನಮ್ಗೆ ಗೊತ್ತಾಗಲ್ಲ, ಅದಕ್ಕೆ ಕೇಳ್ತೀವಿ ಏನು ಅಂತ.
ಹಾಂ, ಹಳೆ ಒಳ್ಳೆ ಸರ್.
ಮಾಲತೇಶನ್ ಹೆಂಡತಿ ಶ್ರೀ ಮಾಲಸಾಂಬ ಪ್ರಸನ್ನ.
ಮಲ್ಲಾಸುರ ಮಲ್ಕಾಸುರ ರಾಕ್ಷಸರ ಅವ್ರನ್ನ ಸಂಹಾರ ಮಾಡಿದ ಸರ್.
ಹಾಂ, ಸಂಹಾರ ಅಂದರೆ
ಯಾವ ರಾಕ್ಷಸರು?
ಮಲ್ಲಾಸುರ ಮಲ್ಕಾಸುರ
ಮಲ್ಲಾಸುರ ಮರ್ಕಾಸುರ.
ಅಲ್ಲಿ ಮೈಲಾರ ಅದಾರ, ಅದು ಅಣ್ಣ ಇವ ತಮ್ಮ.
ಮಲ್ಲಾಸುರ ಮರ್ಕಾಸುರ.
ಹಾಂ.
ಮೈಲಾರಲಿಂಗೇಶ್ವರ ಅಣ್ಣ, ಇವರು ತಮ್ಮ, ಮಾಲತೇಶ ತಮ್ಮ.
ಅಣ್ಣ. ಸೇಮ್ ದೇವಸ್ಥಾನ ಅಲ್ಲಿ ಇಲ್ಲಿ.
ಮಾಲಸಾಂಬ ಪ್ರಸನ್ನ.
ಈಗ ಅಲ್ಲಿಗೂ.
ಮಾಲ್ತೇಶ್ ದೇವ್ರ ಪತ್ನಿಯಂತೆ. ಅದು.